Welcome to Ranjitha Umesh channel. Please subscribe to my channel. ಈಗ ಬನ್ನಿ ಫ್ರೆಂಡ್ಸ್, ಅಲಸಂದೆ ಕಾಳು ಹುಳಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದ್ರ ಜೊತೆಗಂತೂ ಮುದ್ದೆ ಇದ್ದರೆ ಸಖತ್ ಟೇಸ್ಟ್ ಇರುತ್ತೆ. ಮುದ್ದೆಗೆ ಜೊತೆಗೆ ನೆಂಚ್ಕೊಂಡು ಕಾಳು, ಆಲೂಗೆಡ್ಡೆ, ನವಿಲುಕೋಸು, ಈ ಕರಿ ಬದನೆಕಾಯಿ ಎಲ್ಲ ನೆಂಚ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸಾಂಬಾರು. ಬನ್ನಿ ಒಂದ್ಸತಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಸಾಂಬಾರನ್ನ. ಈಗ ನಾನು ಒಂದು ನೂರೈವತ್ತು ಗ್ರಾಮಷ್ಟು ಅಲಸಂದೆ ಕಾಳನ್ನ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಅಲಸಂದೆ ಕಾಳನ್ನ ನೆನೆ ನೆನೆಸಿಟ್ಕೊಳ್ಳಲ್ಲ, ಸೊ ಹಾಗೆ ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹಾಕ್ಕೊಳ್ತೀನಿ ಕುಕ್ಕರ್ಗೆ. ನಾನೀಗಾಗಲೇ ಕುಕ್ಕರ್ಗೆ ಎರಡು ಎರಡು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಕಾಳು ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ತೊಳ್ಕೊಂಡಿರುವಂಥ ಕಾಳನ್ನ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ಕೂಗಿಸ್ಕೋಬೇಕು. ಕಾಳು ಚೆನ್ನಾಗಿ ಬೇಯಬೇಕು ಅಂದರೆ ಒಂದು ನಾಲ್ಕು ಕೂಗಿಸ್ಕೊಳ್ಳೇಬೇಕು. ಈಗ ಬನ್ನಿ ಮಸಾಲಾಗೆ ಏನೇನು ಬೇಕು ನೋಡ್ಕೊಳ್ಳೋಣ. ನಾನು ಒಂದು ಕಪ್ಪಷ್ಟು ತೆಂಗಿನಕಾಯಿನ ಕಟ್ ಮಾಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡ ನಂತರ ನಾಲ್ಕು ಹೋಳು ಹೋಳಾಗೆ ಕಟ್ ಮಾಡಿರುವಂಥ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಳಿ ಟೊಮೆಟೊ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈಗ ನಾನು ಒಂದು ಒಂದು ಕಾಲು ಟೀ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಸಾಂಬಾರಿಗೆ ಸಾಂಬಾರು ಪುಡಿ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಸಾಕು. ಸೊ ಈಗ ನಾನು ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡ ನಂತರ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತಿದ್ದೀನಿ. ಈಗ ಬನ್ನಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಇದನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಂಬರೋಣ. ಈಗ ನಾವು ಕುಕ್ಕರ್ನಲ್ಲಿ ನಾಲ್ಕು ಕೂಗಿಸ್ಕೊಂಡಿರುವಂಥ ಕಾಳನ್ನ ನೋಡೋಣ ಎಷ್ಟು ಮಟ್ಟಿಗೆ ಬೆಂದಿದೆ ಅಂತ. ನೋಡಿ, ನೀವೇ ನೋಡ್ತಾ ಇರ್ಬೋದು, ಅದನ್ನು ಇಸುಕಿದ್ರೆ ಕಾಳು ಫುಲ್ಲು ಮರ್ಜ್ ಆಗ್ತಿದೆ. ಸೊ ಈ ಈ ಥರ ನೋಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಕಾಳು ಬೆಂದಿದೆ ಅಂತ. ಈಗ ನಾನು ತೊಗೊಂಡಿರುವಂಥ ಎರಡು ಟೊಮೆಟೊ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕರಿ ಬದನೆಕಾಯಿ, ಆಲೂಗೆಡ್ಡೆ, ನವಿಲುಕೋಸು ಎಲ್ಲ ಒಂದೊಂದು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಕೂಗಿಸ್ಕೊಳ್ಳುವಾಗ ಹಾಕ್ಕೊಂಡಿಲ್ಲ ಇದನ್ನು. ಅದೆಲ್ಲ ಕೂಗಿ ಆದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಕಾಲ ನಾನು ಬೇಯಿಸ್ಕೊಳ್ತೀನಿ. ಸೊ ಈಗ ನಾನು ರುಬ್ಬಿಟ್ಕೊಂಡಿದ್ದಂಥ ಮಸಾಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ತರಕಾರಿ ಎಲ್ಲ ಹಾಕ್ಕೊಂಡ್ಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಮಸಾಲ ಜೊತೆಗೆ. ಈಗ ನಾನು ಮಿಕ್ಕಿದಂಥ ಜಾರ್ನಲ್ಲಿದ್ದಂಥ ಮಸಾಲಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಸಾಂಬಾರಿದೆ ಅಂತ. ಇಷ್ಟು ತೆಳ್ಳಗಿದ್ರೆ ಸಾಕು.
ಸೊ ಈಗ ನಾನು ಹಾಗೆ ಕುಕ್ಕರ್ನಲ್ಲೇ ಬೇಯಿಸ್ಕೊಳ್ತೀನಿ ಒಂದು ಹತ್ತರಿಂದ ಹದಿನೈದು ನಿಮಿಷ. ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಟೇಸ್ಟಿಗೆ ತಕ್ಕಷ್ಟು ಉಪ್ಪು. ಮಿಕ್ಸ್ ಮಾಡಿದ ನಂತರ ಒಂದು ಪ್ಲೇಟ್ ಮುಚ್ಕೊಂಡು ಕುಕ್ಕರ್ಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಕೂಗಿಸ್ಕೊಳ್ಳಲ್ಲ, ಕೂಗಿಸ್ಕೊಂಡ್ರೆ ಕರಿ ಬದನೆಕಾಯಿ ಎಲ್ಲ ಕದ್ರೋಗ್ಬಿಡುತ್ತೆ, ಹಾಗೆ ಕಾಳು ಕೂಡ ಕದ್ರೋಗುತ್ತೆ. ಸೊ ಈಗ ಹತ್ತು ನಿಮಿಷ ಆಗಿದೆ, ನೀವೇ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಿದೆ ಸಾಂಬಾರು. ಈಗ ಒಂದು ಸತಿ ತಿರುಗಿಸ್ಬಿಟ್ಟು ಬೆಂದಿದೆಯಾ ಅಂತ ನೋಡ್ತಾ ಇದ್ದೀವಿ, ಬೆಂದಿದೆ. ಈಗ ಈಗ ಒಗ್ಗರಣೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಗೆ ಕರಿಬೇವು ಸೊಪ್ಪು ಚೆನ್ನಾಗಿ ಒಗ್ಗರಣೆ ತಗೊಂಡು ಈಗ ರೆಡಿಯಾಗಿರುವಂಥ ಸಾಂಬಾರಿಗೆ ನಾವು ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಒಗ್ಗರಣೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆಲ್ಲ ಚೆನ್ನಾಗಿ ಟೇಸ್ಟ್ ಇಟ್ಕೊಳ್ಳಿ ಅನ್ನೋ ಥರ ಮಿಕ್ಸ್ ಮಾಡಿದ ಮೇಲೆ ಈಗ ಸಾಂಬಾರು ರೆಡಿಯಾಗಿದೆ. ಸೊ ಎಲ್ಲನೂ ಬೆಂದಿದೆ ಈಗಾಗಲೇ, ನೀವೇ ನೋಡ್ತಿರ್ಬೋದು. ಟೊಮೆಟೊ ಕೂಡ ಬೆಂದಿದೆ, ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಹತ್ತರಿಂದ ಹದಿನೈದು ನಿಮಿಷ ಕಾಲ ನೀವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಹಳ್ಳಿ ಸ್ಟೈಲ್ ಸಾಂಬಾರು ರುಚಿ ಬರುತ್ತೆ. ಕೂಗಿಸ್ಕೊಂಡ್ಬಿಟ್ರೆ ಅಷ್ಟು ಟೇಸ್ಟ್ ಸಿಗಲ್ಲ. ಸೊ ಈಗ ಸರ್ವ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದೆ. ಮುದ್ದೆ ಜೊತೆಗೆ ಈ ಸಾರಂತೂ ಯಾರಾದರೂ ನೆಂಚ್ಕೊಂಡು ತಿಂದುಬಿಟ್ರೆ ಚಳಿಗಾಲಕ್ಕಂತೂ ಸಖತ್ ಟೇಸ್ಟ್ ಇರುತ್ತೆ. ಸೊ ಮುದ್ದೆಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು ಸಾಂಬಾರು. ಸೊ ನಾನು ಮಾಡಿರುವಂಥ ಸಾಂಬಾರು ನಿಮಗೆ ಇಷ್ಟ ಆಗಿದ್ದರೆ ಈಗ ಸಾಂಬಾರಂತೂ ಫುಲ್ ರೆಡಿಯಾಗಿದೆ, ಸರ್ವ್ ಮಾಡಿಕೊಂಡು ತಿನ್ನೋಕ್ಕೂ ರೆಡಿಯಾಗಿದೆ. ಪ್ಲೀಸ್ ನಾನು ಮಾಡಿರುವಂಥ ಸಾಂಬಾರು ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.